ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಚಿರೋಟಿ ರವೆ ಅಂತಾರಲ್ರಿ, ಆ ಚಿರೋಟಿ ರವದ್ಲೆ ದೋಸೆನ ಯಾವ ರೀತಿಯಾಗಿ ಮಾಡೋದಂತ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಈ ಬಾಲ್ ತೊಗೊಂಡಿನಲ್ಲ, ಈ ಬಾಲ್ಲೇ ನಾನು 2 ಬಾಲ್ ಚಿರೋಟಿ ರವಾನ ಇದಕ್ಕೆ ಒಂದು ಸಣ್ಣ ಪುಟ್ಟಿಗೆ ಹಾಕೋತೀನಿ ನೋಡ್ರಿ. ಇದಕ್ಕೆ ಭಾಳ ಸಿಂಪಲ್ಲಾಗಿ ಎರಡೇ ಪದಾರ್ಥಗಳನ್ನು ಕೂಡಿಸಿ ನಾವು ಈ ದೋಸೆನ ರೆಡಿ ಮಾಡ್ಕೋಬೋದು. ಈಗ ಒಂದು ಬೌಲ್ ಹಾಕ್ಕೊಂಡಿನಿ ರೀ, ಇನ್ನೊಂದು ಬೌಲ್ ಚಿರೋಟಿ ರವಾನ ಹಾಕೋತೀನಿ ನೋಡ್ರಿ. ಇದು ಟೋಟಲಾಗಿ 250 ಗ್ರಾಮ ರವೆ ಐತೆ ನೋಡ್ರಿ. 250 ಗ್ರಾಮ ರವಾನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಭಾಳ ಹಿಂಗೆ ರವೆ ತೇಲುವಂಗೆ ಹಾಕೋಬಾರ್ದು ರೀ, ಅಷ್ಟೇ ಸ್ವಲ್ಪ ನೋಡಿ ಹಾಕೋಬೇಕು. ನಾನು ಇಲ್ಲಿ ತೋರಿಸ್ತೀನಿ ನೋಡಿರಿ ಎಷ್ಟು ಹಾಕೋಬೇಕಂತ ಹೇಳಿ. ಇನ್ನೂ ಸ್ವಲ್ಪ ಹಾಕೋ ನಂತರ ನೋಡಿರಿ, ಈಗ ಇಷ್ಟೇ ನೀರು ಸಾಕು. ಇದನ್ನು ಸ್ವಲ್ಪ ಚೆನ್ನಾಗಿ ಕೈಲೇ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನೀರು ಜೊತೆ ಕೂಡಬೇಕಲ್ರಿ, ಮ್ಯಾಲೆ ನೀರು ನಿಂದ್ರಬಾರ್ದ್ರಿ. ಇದು ರವದ ಮ್ಯಾಲೆ ನೀರು ನಿಂದ್ರಬಾರ್ದು. ಈ ರೀತಿಯಾಗಿ ಇದನ್ನು ಈಗ 10 ನಿಮಿಷ ನೆನೆಯಾಕೆ ಬಿಡೋಣಂತ್ರಿ. ನೋಡಿರಿ, ಈಗ ಇದನ್ನು 10 ನಿಮಿಷ ನೆನೆಯಾಕೆ ಬಿಡೋಣಂತ. ಈಗ ಅಷ್ಟೊತ್ತಿಗೆ ನಾವು ಈಗ ಹಸಿ ಕಾಯಿ ಇರ್ತೈತಲ್ರಿ, ಅದನ್ನು ಈಗ ಹೆರ್ಚ್ಕೊಳ್ಳೋಣಂತ. ಅದನ್ನು ಏನು ಮಾಡೋದಂತ ಮುಂದೆ ಹೇಳ್ತೀನಿ. ಇದಕ್ಕೆ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಬಿಡ್ತೀನಿ ರೀ. 10 ನಿಮಿಷ ಆಗಿಂದ ಮತ್ತೆ ನಿಮಗೆ ಏನು ಮಾಡ್ಬೇಕಂತೇಳಿ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿರಿ. ಇಲ್ಲಿ ನಾನು ಹಸಿ ಕೊಬ್ಬರಿ ತೊಗೊಂಡೀನಿ. ಯಾಕಂದ್ರೆ ಹಸಿ ಕೊಬ್ಬರಿ ಆದ್ರೇ ಅದು ಚಿರೋಟಿ ರವದೊಳಗೆ ನಾವು ಮಿಕ್ಸಿಗೆ ಹಾಕ್ತೀವಲ್ಲ, ಚೆನ್ನಾಗಿ ಕೂಡ್ತೈತಿ. ಅದಕ್ಕೆ ನಾವಿಲ್ಲಿ ಹಸಿ ಕೊಬ್ಬರಿನೇ ತೊಗೋಬೇಕು. ಒಣ ಕೊಬ್ಬರಿ ಇದಕ್ಕೆ ನಡೆಯಂಗಿಲ್ಲ, ಯಾಕಂದ್ರೆ ಅದು ತರಿ ತರಿಯಾಗಿ ಹಾಗೆ ಉಳಿದು ಬಿಡ್ತೈತಿ, ಮಿಕ್ಸಿ ಒಳಗೆ ಸಣ್ಣ ಆಗಂಗಿಲ್ಲ. ಅದಕ್ಕೆ ನಾನು ಅದನ್ನು ತೊಗೊಂಡು ಈಗ ಹಸಿ ಕೊಬ್ಬರಿಯನ್ನು ತೊಗೊಂಡು ಈಗ ಹೆರ್ಚ್ಕೋತೀನಿ ರೀ. ನೋಡಿರಿ, ಈಗ ಹೆರ್ಚ್ಕೊಂಡಿನಿ ಕೊಬ್ಬರಿನ ಈ ರೀತಿಯಾಗಿ. ಇದು ಹೆರ್ಚ್ಕೊಳ್ಳೋವಾಗ ಯಾವ ರೀತಿ ಹಾಲು ಹಾಲು ಬಿಡ್ತೈತಲ್ರಿ, ಅದು ಮಿಕ್ಸಿಗೆ ಹಾಕಿದ ಕೂಡಲೇನು ಆ ರವದೊಳಗೆ ಹಾಲು ಬಿಟ್ಟಿಂದ, ಕೊಬ್ಬರಿದು ಹಾಲು ಹಾಲು ಬಿಟ್ಟಿಂದ ಅದು ನಾವು ಏನು ದೋಸೆ ಮಾಡ್ತೀವಲ್ಲ, ದೋಸೆ ಭಾಳ ಸಾಫ್ಟಾಗಿ ಬರ್ತೈತಿ. ಅದಕ್ಕೋಸ್ಕರ ನಾವು ಇಲ್ಲಿ ಈ ಹಸಿ ಕೊಬ್ಬರಿನ ಹಾಕೋಬೇಕು ನೋಡಿರಿ. ಈ ರೀತಿಯಾಗಿ ನೀವು ಮಿಕ್ಸಿಗೂ ಹಾಕೋಬೋದು ಇದನ್ನು. ಮೊದಲು ಈ ರೀತಿ ಹೆರ್ಚ್ಲಿಕ್ಕಂದ್ರೆ ಮಣಿ ತೊಗೊಂಡು ಹೆರ್ಚ್ಲಿಕ್ಕಂದ್ರೆ ಮಿಕ್ಸಿಗೆ ಹಾಕ್ಕೊಂಡು ಕೂಡ ನಾವು ಆ ರವದೊಳಗೆ ಮಿಕ್ಸ್ ಮಾಡಿ ಮತ್ತೆ ನಾವು ರವೆ ಜೊತೆ ಮಿಕ್ಸ್ ಮಾಡ್ಬೋದು. 10 ನಿಮಿಷ ಆಯ್ತು ರೀ. ಬರ್ರಿ ನೋಡೋಣ ಯಾವ ರೀತಿಯಾಗಿ ನೆಂದೈತೆ ಅಂಥೇಳಿ ತೋರಿಸ್ತೀನಿ ರೀ. ನೋಡಿರಿ ಎಷ್ಟು ಸಾಫ್ಟ್ ಹತ್ತಾಕತ್ತೈತಂದ್ರೆ ಕೈಗೆ ಸ್ವಲ್ಪ ಅದು ರವೆ ರವೆ ಹತ್ತಿತ್ತು ಮೊದಲು ನೆನೆ ಇಡ್ಲಾರ್ದಾಗ. ಈ ಪೂರ್ತಿ ಹಿಟ್ಟು ಇರ್ತದಲ್ಲ ರೀ, ಹಿಟ್ಟು ನಾದ್ದಾಗ ಯಾವ ರೀತಿ ಸಾಫ್ಟ್ ಆಗಿರ್ತದಲ್ಲ ಆ ರೀತಿಯಾಗಿ ಸಾಫ್ಟ್ ಆಗೈತಿ. ಇದನ್ನು ಈಗ ಮಿಕ್ಸಿಗೆ ಹಾಕೊಳ್ಳೋಣಂತ. ಈ ಚಿರೋಟಿ ನೆಂದಿರೋ ಚಿರೋಟಿ ರವೆ ಮತ್ತು ಈ ಹಸಿ ಕಾಯಿ ಏನು ಹೆರ್ಚ್ಕೊಂಡಿವಲ್ಲ ಅದನ್ನು ಎರಡು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋಣಂತ.
ಈಗ ನೆಂದಿರೋ ರವಾನ ನಾವು ಮಿಕ್ಸಿಗೆ ಹಾಕ್ಕೊಳಕತ್ತೀವಿ ನೋಡಿರಿ. ನಾನು 250 ಗ್ರಾಮ್ ಏನು ರವಾನ ತೊಗೊಂಡಿದ್ದೆ ಅಂತ ಹೇಳಿದೆ. ಅದನ್ನು ಈಗ ಎರಡು ಸಲ ಹಾಕೋತೀನಿ ರೀ. ಮೊದಲು ಒಂದು ಸಲ ಹಾಕೋತೀನಿ, ಆಮೇಲೆ ಒಂದು ಸಲ ಹಾಕೋತೀನಿ. ಅಂದ್ರೆ ಅಷ್ಟು ಒಮ್ಮೆ ಹಿಡಿಯಂಗಿಲ್ಲ ರೀ, ಯಾಕಂದ್ರೆ ನಾನು ಜಾರ್ ಸಣ್ಣದು ತೊಗೊಂಡೀನಿ, ಅದಕ್ಕೋಸ್ಕರ ಇಲ್ಲಿ ಮೊದಲು ಅರ್ಧ ಹಾಕ್ಕೊಂಡಿನಿ ರೀ ರವಾನ, ಆಮೇಲೆ ಅರ್ಧ ಹಾಕ್ಕೊಂಡೀನಿ. ಅದಕ್ಕೆ ಈಗ ಸ್ವಲ್ಪ ಏನು ಹೆರ್ಚಿಟ್ಕೊಂಡಿದ್ವಲ್ಲ ಹಸಿ ಕೊಬ್ಬರಿನ ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ಇದು ಭಾಳ ತೆಳ್ಳಗಾಗಬಾರ್ದು, ಇದು ಏನು ನಾವು ಮಿಕ್ಸಿಗೆ ಹಾಕ್ತೀವಲ್ಲ ಅದು ಹಾಕಿಂದ ಭಾಳ ತೆಳ್ಳಗಾಗಬಾರ್ದು, ನೀರು ನೀರು ಥರ ಆಗಬಾರ್ದು. ಅಷ್ಟೇ ನೋಡಿ ನಾವು ನೀರನ್ನು ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಳ್ಳೋಣಂತ್ರಿ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತಂತ ನಮ್ಗೆ ಹೇಳ್ರಿ. ಇದು ಸಣ್ಣ ಮಕ್ಳಿಗಂತೂ ಭಾಳ ಇಷ್ಟ ಆಗ್ತೈತಿ. ಮುಂಜಾನೆನೇ ನೆನೆ ಇಟ್ಟು ನಾವು ಇದನ್ನು ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ರಾತ್ರಿ ನೆನೆ ಇಟ್ಟು ಮಾಡ್ಕೊಂಡಿದ್ದನ್ನು ತೋರಿಸೀನಿ. ನೀವು ಮುಂಜಾನೆ ಒಂದು ಅರ್ಧ ಗಂಟೆ ಒಳಗೆ ಇದನ್ನು ಹಿಟ್ಟು ರೆಡಿ ಮಾಡಿಕೊಂಡು ಈ ರೀತಿಯಾಗಿ ಸಾಫ್ಟಾದ ಒಂದು ಚಿರೋಟಿ ರವದಿಂದ ಮಾಡಿದಂಥ ದೋಸೆನ ನೀವು ರೆಡಿ ಮಾಡ್ಕೋಬೋದು. ಎಲ್ಲರಿಗೂ ಇಷ್ಟ ಆಗತ್ತೆ ರೀ ಇದು. ಇದ್ರ ಜೊತೆ ನಾನು ಈರುಳ್ಳಿದು ಉಳ್ಳಾಗಡ್ಡಿದು ಪಲ್ಯ ಮಾಡ್ಕೊಂಡಿದ್ದೆ ಮತ್ತು ಕೊಬ್ಬರಿದು ಚಟ್ನಿ ಮಾಡ್ಕೊಂಡಿದ್ದೆ. ಸೂಪರ್ ಕಾಂಬಿನೇಷನ್ ಆಯಿತು. ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತಂತ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ ಇಲ್ಲಿ ನಾನು ತೋರ್ಸಾಕತ್ತೀನಲ್ಲ, ಇಷ್ಟು ತೆಳ್ಳಗಿರ್ಬೇಕದು. ಭಾಳ ನೀರಾದ್ರೆ ದೋಸೆ ಸರಿ ಬರೋಂಗಿಲ್ಲ ಮತ್ತು ಸಾಫ್ಟ್ನೂ ಬರೋದಿಲ್ಲ. ನಾನು ಅದು ಮಿಕ್ಸಿಗೆ ಹಾಕ್ಕೊಂಡು ರಾತ್ರಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ಮತ್ತು ಇದಕ್ಕೆ ನಾನು ರಾತ್ರಿಯೇ ಉಪ್ಪನ್ನು ಸೇರಿಸಿಲ್ಲ, ಯಾಕಂದ್ರೆ ರಾತ್ರಿ ಉಪ್ಪು ಸೇರಿಸಿದ್ರೆ ಅದು ಹುಳಿ ಬರ್ತೈತಿ. ನೋಡಿರಿ ಬೆಳಗ್ಗೆ ನೋಡಿದಾಗ ಈ ರೀತಿಯಾಗಿ ಮ್ಯಾಗ ಗುಳ್ಳಿ ಗುಳ್ಳಿ ಬರ್ಬೇಕು ನೋಡಿರಿ. ಇದು ಹಿಟ್ಟು ಅಂದ್ರೆ ನೆಂದೈತೆ ಅಂತೇಳಿ ಸ್ವಲ್ಪ ಉಬ್ಬಿತ್ರಿ ಅದು, ಯಾಕಂದ್ರೆ ಉದ್ದಿನ ಬೇಳೆ ಅದೇನೂ ಹಾಕಿಲ್ಲಲ್ಲ ನಾವು, ಅದಕ್ಕೋಸ್ಕರ ಅದು ಸ್ವಲ್ಪ ಉಬ್ಬಿತ್ತು. ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಈಗ ಮಿಕ್ಸ್ ಮಾಡಿದ್ದನ್ನು ತೋರಿಸ್ತೀನಿ ನೋಡಿರಿ. ಇಷ್ಟೇ ಇರಬೇಕದು ಹಿಟ್ಟು, ಇಷ್ಟು ಗಟ್ಟಿಯಾಗಿದ್ರೇ ದೋಸೆ ಚೆನ್ನಾಗಿ ಬರ್ತಾವೆ. ಈಗ ದೋಸೆ ಹಂಚನ್ನ ನಾನು ಅಲ್ಲಿ ಗ್ಯಾಸ್ ಮ್ಯಾಗ ಕಾಯಾಕಿಟ್ಟೀನಿ.
ಅದಕ್ಕೆ ಮತ್ತು ಎಣ್ಣೆ ಹಚ್ಚಾಕ, ದೋಸೆ ಹಂಚಿಗೆ ಎಣ್ಣೆ ಹಚ್ಚಾಕ, ಇದಕ್ಕೆ ನೀರು ಹಚ್ಚಿದ್ರೆ ಅವು ದೋಸೆ ಸರಿಯಾಗಿ ಏಳಂಗಿಲ್ಲ ರೀ. ಅದಕ್ಕೆ ನಾನು ಎಣ್ಣೆ ತೊಗೊಂಡಿದ್ದೀನಿ ಇಲ್ಲಿ. ಅದು ಎಣ್ಣೆ ಹಚ್ಚಾಕ ಈ ರೀತಿಯಾಗಿ ಉಳ್ಳಾಗಡ್ಡಿನ ಕಟ್ ಮಾಡಿ ಅದಕ್ಕೆ ಸ್ಪೂನನ್ನು ಚುಚ್ಚಿನಿ ನೋಡಿರಿ. ಅದು ಅಂದ್ರೆ ಹಿಡ್ಯಾಕ ಗಾಮ್ ಆಗಲಿ ಅಂಥೇಳಿ ಅದಕ್ಕೆ ಒಂದು ಸ್ಪೂನನ್ನು ಚುಚ್ಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಂಡೀನಿ. ಈಗ ಹಂಚು ಕಾಯ್ದೈತಿ, ಅದಕ್ಕೆ ಎಣ್ಣೆ ಹಚ್ಚಾಕತ್ತೀನಿ. ಎಣ್ಣೆ ಹಚ್ಚಿ ಈಗ ದೋಸೆನ ಹಾಕ್ತೀನಿ ನೋಡಿರಿ. ಈ ದೋಸೆನ ನಾವು ಭಾಳ ತೆಳ್ಳಗೆ ಹಾಕಿಲ್ರಿ, ಸ್ವಲ್ಪ ದಪ್ಪ ದಪ್ಪನೇ ಹಾಕೀನಿ. ಯಾಕಂದ್ರೆ ಅದು ಸಣ್ಣ ರವೆ ಇರ್ತೈತಲ್ರಿ, ಅದು ಭಾಳ ಹಿಂಗೆ ತೀಡಾಕ ಹೋದ್ರೆ ಹಿಟ್ಟು ಹತ್ಕೊಂಡ್ಬಿಡ್ತದೆ ಅದು ಮತ್ತು ವಾಪಸ್ ಸ್ಪೂನಿಗೆ. ಅದಕ್ಕೋಸ್ಕರ ನಾನು ದಪ್ಪ ದಪ್ಪನೇ ಹಾಕ್ಕೊಂಡೀನಿ ನೋಡಿರಿ ದೋಸೆ, ಇಷ್ಟಿಷ್ಟೇ ಹಾಕ್ಕೊಂಡೀನಿ ನೋಡಿರಿ. ಈ ರೀತಿಯಾಗಿ ದೋಸೆನ ನಾವು ಇಲ್ಲಿ ಹಾಕ್ಕೋಬೇಕು. ಇದು ಎರಡು ಸೈಡ್ ಬೇಯಿಸ್ಬೇಕ್ರಿ ದೋಸೆ, ಅಂದ್ರೆ ಸಾಫ್ಟಾಗಿ ಬರ್ತೈತಿ ನೋಡಿರಿ. ಎಣ್ಣೆ ಹಚ್ಚಿರೋದ್ರಿಂದ ಯಾವ ರೀತಿಯಾಗಿ ಆ ದೋಸೆ ಎಲ್ಲ ಸುತ್ತಲೂ ಮ್ಯಾಲೆ ಏಳಾಕತೈತಿ ನೋಡಿರಿ. ಅಂದ್ರೆ ಅದು ಹಂಚಿಗೆ ಹತ್ಕೊಳಂಗಿಲ್ಲ. ನಾವು ಎಣ್ಣೆ ಹಚ್ಚಿದ್ರೆ, ನೀರು ಹಚ್ಚಿಬಿಟ್ವಿ ಅಂದ್ರೆ ಹಂಚಿಗೆ ಹಚ್ಕೊಳ್ಳುವಂಥ ಸಾಧ್ಯತೆ ಇರ್ತೈತಿ. ಅದಕ್ಕೋಸ್ಕರ ನಾನಿಲ್ಲಿ ಎಣ್ಣೆನ ಹಚ್ಕೊಂಡೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಎದ್ದೈತೆ ಅಂಥೇಳಿ. ಅದನ್ನು ಈಗ ತಿರುಗಿಸಿ ಹಾಕೋತೀನಿ ನೋಡಿರಿ. ನೋಡಿರಿ, ತಳಗೆಲ್ಲ ಈ ರೀತಿಯಾಗಿ ಬೇಯ್ದಿತ್ತು. ಈಗ ಹೊಳ್ಳಿಸಿ ಹಾಕಿವಲ್ಲ, ಅದನ್ನು ಕೂಡ ಈ ರೀತಿಯಾಗಿ ಬೇಯಬೇಕು. ಒಂದು ಎರಡು ಸಲ ಅಷ್ಟೇ ರೀ, ಒಂದು ಸಲ ಅಥವಾ ಎರಡು ಸಲ ಹೊಳ್ಳಿಸಿ ಹಾಕ್ಕೊಂಡು ತೆಗೆದು ಬಿಡಬೇಕು. ನೋಡಿರಿ ಎಷ್ಟು ಮಸ್ತ್ ಬಂದೈತಿ ದೋಸೆ. ನೀವು ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಕಾಣಕತ್ತೈತೆ ಅಂತ ಹೇಳೋದು. ಇಲ್ಲಿ ತೋರಿಸ್ತೀನಿ ನಾನು. ಈಗ ದೋಸೆ ರೆಡಿ ಆಗೈತಿ. ನಾವು ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ ಎಷ್ಟು ಸಾಫ್ಟ್ ಬಂದೈತೆ ಅಂಥೇಳಿ. ನಾನಿಲ್ಲಿ ಉಳ್ಳಾಗಡ್ಡಿ ಪಲ್ಯ ಮತ್ತು ಕೊಬ್ಬರಿ ಸಾರು ಕೊಬ್ಬರಿ ಚಟ್ನಿ ಮಾಡ್ಕೊಂಡೀನಿ. ಕೊಬ್ಬರಿ ಚಟ್ನಿ ಯಾಕೆ ಕೆಂಪಾಗೈತೆ ಅಂತ ಕೇಳಬೇಡ್ರಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಅದಕ್ಕೋಸ್ಕರ ಅದು ಕಲರ್ ಚೇಂಜ್ ಆಗೈತೆ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಅದಕ್ಕೆ ಒಣ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅದು ಕಲರ್ ಚೇಂಜ್ ಆಗೈತಿ ನೋಡಿರಿ. ಈಗ ದೋಸೆನ ಇಲ್ಲಿ ಪ್ಲೇಟಿಗೆ ಹಾಕೋತೀನಿ. ಅದು ಯಾವ ರೀತಿಯಾಗಿ ಸಾಫ್ಟ್ ಬಂದೈತೆ ಅಂತ ಹೇಳಿ ನಿಮ್ಗೆ ಕೈಲೇ ಹಿಡಿದು ತೋರಿಸ್ತೀನಿ ನೋಡಿರಿ.
ನೋಡಿರಿ ಎಷ್ಟು ಮೆತ್ತಗೆ ಬಂದೈತೆ ಅಂತ ಹೇಳಿ. ಸುಡಾಕತ್ತಿತ್ತದು, ಕೈಗೆ ಹಿಡ್ಯಾಕೆ ಬರಾಕತ್ತಿದ್ದಿಲ್ಲ. ಇದು 1 ವರ್ಷದ ಮಕ್ಕಳಿಗೆ ನೀವು ಮಾಡಿ ತಿನ್ನಿಸಿದ್ರೆ ಮಸ್ತ್ ಇರ್ತೈತೆ ನೋಡಿರಿ. ಅಂದ್ರೆ ಅವ್ರಿಗೆ ಹೊಟ್ಟೆನೂ ತುಂಬ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು, ಅಷ್ಟೇ ಮೃದುವಾಗಿ ಇರ್ತೈತಿ. ಅವ್ರಿಗೆ ಹೊಟ್ಟೆ ಗಿಟ್ಟೆ ಏನು ಬಿರುಸಾಗಂಗಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿರಿ.
ನೀವು ಫಸ್ಟ್ ಟೈಮ್ ಮಾಡಾಕತ್ತಿದ್ರೂ ಅದು ಚೆನ್ನಾಗೇ ಬರ್ತೈತಿ. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡಾಕತ್ತಿದ್ದು ಈ ಚಿರೋಟಿ ರವದ್ಲೆ ದೋಸೆನ. ಭಾರಿ ಮಸ್ತಾಗಿ ಸಾಫ್ಟಾಗಿ ಬಂದಿದ್ದು.
ಎಲ್ಲರೂ ಇಷ್ಟಪಟ್ಟು ತಿಂದರು ಮನೆಯಲ್ಲಿ.
ನೀವು ಈ ರೀತಿ ಹೊಸ ಹೊಸ ಅಡುಗೆಗಳನ್ನು ಮನೆಯಲ್ಲಿ ಮಂದಿಗೆಲ್ಲ ಮಾಡಿಕೊಡ್ರಿ. ಅವರು ಯಾವ ರೀತಿ ಬಂದೈತೆ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ. ಅದರಿಂದ ನಾವು ಇನ್ನೂ ಇಂಪ್ರೂವ್ ಆಗ್ಬೋದಂತ ನನ್ನ ಅನಿಸಿಕೆ. ಈಗ ನಾನಂತರೂ ದೋಸೆ ನೋಡಿ ತಿನ್ಬೇಕು ಅನ್ಸಾಕತ್ತಿತ್ತು ನನಗೂ ಕೂಡ. ನಾನಿಲ್ಲಿ ಸರ್ವ್ ಮಾಡ್ಕೊಂಡಿನಿ, ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿರಿ.
ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೋರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.